Occasion. On behalf of Shamajini Foundation and Jai Bharat Foundation, I heartily welcome you all to the Certificate Distribution Ceremony of Women Empowerment Training Program. I heartily welcome all the esteemed guests and audience. शु आच का का प्रभु कर्श ನ್ಯೂಸ್ ಸ್ವಾಗತ ಜೈ ಭಾರತ್ ಫೌಂಡೇಶನ್ ಮತ್ತು ಫೌಂಡೇಶನ್ ವತಿಯಿಂದ ಕನಗಲ ಗ್ರಾಮದಲ್ಲಿ ಮಹಿಳಾ ಸಬಲೀಕರಣ ತರಬೇತಿಯ ಪ್ರಮಾಣಪತ್ರ ವಿತರಣಾ ಕಾರ್ಯಕ್ರಮ ನಡೆಯಿತು ಗ್ರಾಮೀಣ ಭಾಗದ ಬಡ ಮಹಿಳೆಯರಿಗಾಗಿ ಕಸೂತಿ ಬ್ಯಾಗ್ ಬಾಸ್ಕೆಟ್ ವಿವಿಧ ಹೊಲಿಗೆಯ ತರಬೇತಿ ನೀಡಿ ಉತ್ತಮ ರೀತಿಯಲ್ಲಿ ಮಹಿಳೆಯರು ಸಬಲೀಕರಣವಾಗಬೇಕು ಎಂದು ಈ ತರಬೇತಿ ಶ್ರೀ ಅಪ್ಪನಗೌಡ ಪಾಟೀಲ್ ವಿದ್ಯಾಮಂದಿರ ಹೈಸ್ಕೂಲದಲ್ಲಿ ಯಶಸ್ವಿಯಾಗಿ ನಡೆಯಿತು ಎಸ್ ಡಿ ಸಂಘದ ಅಧ್ಯಕ್ಷರು ಜನಪ್ರಿಯ ಮಾಜಿ ಸಚಿವರಾದ ಸನ್ಮಾನ್ಯ ಶ್ರೀ ಎ ಬಿ ಪಾಟೀಲ್ ಕಾರ್ಯಕ್ರಮದ ಅಧ್ಯಕ್ಷ ವಹಿಸಿ ನಮ್ಮ ಸಂಸ್ಥೆಯಿಂದ ತರಬೇತಿ ನಡೆಸಲು ಉಚಿತವಾಗಿ ಸ್ಥಳಾವಕಾಶ ಕೊಡಲಾಗುವುದು ಕನಗಳದಲ್ಲಿ ಗಾರ್ಮೆಂಟ್ ಪ್ರಾರಂಭಿಸಲು ಸಹಾಯ ಸಹಕಾರ ನೀಡುವುದಾಗಿ ಅವರು ಹೇಳಿದರು ಮುಖ್ಯ ಅತಿಥಿಗಳಾಗಿ ಮಿಸಸ್ ಓಂಡಿ ಮ್ಯಾಕ್ ಮಾಸ್ಟರ್ ಅಟ್ಲೇರಿಯಂ ಇಕೋ ಎಥೆಟಿಕಲ್ ಆಸ್ಟಿಸೈನ್ ಟೆಕ್ಸ್ಟೈಲ್ ಆ್ಯಂಡ್ ಮಫರಿಯಲ್ ನ್ಯೂಯಾರ್ಕ್ ಸಿಟಿ ಅಮೇರಿಕಾ ಇವರು ಅಮೆರಿಕಾದಿಂದ ಕನಗಲಾಕೆ ಮುಖ್ಯ ಅತಿಥಿಗಳಾಗಿ ಭೇಟಿ ನೀಡಿದ್ದಕ್ಕೆ ಎಲ್ಲೆಡೆ ಹರ್ಷ ವ್ಯಕ್ತವಾಗಿದೆ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಸತ್ಯನಾರಾಯಣರಾವ್ ಚಿಲ್ಲರ್ಗೆ ಆಡಳಿತಾಧಿಕಾರಿ ಬಿ ಎ ಪೂಜಾರಿ ಜಿಸಿ ಕುಟ್ಗಿ ಎಸ್ ಡಿ ಎಸ್ ಸಂಘದ ಕಾರ್ಯದರ್ಶಿ ವಿಶ್ವನಾಥ್ ಬಿ ತೋಳ್ಕರ್ ಅಧ್ಯಕ್ಷರು ಎಸ್ ವಿ ಪಿಎಂ ಬಸವಪ್ರಭು ಒಂಟ್ಮುರಿ ಶಾರೋವ ದಾರೋಜಿ ಅಧ್ಯಕ್ಷರು ಶ್ರಮಜೀವಿ ಫೌಂಡೇಶನ್ ರಾಜೇಂದ್ರ ಕಮ್ತೆ ಸಾಹೇಬ್ ಹಿರುಕುಡಿ ಬಸವರಾಜ್ ರೆಂಟೆ ಶ್ರೀಕಾಂತ್ ಹವಲ್ದಾರ್ ಅಣ್ಣಪ್ಪ ಖಾಡೆ ಮುಂತಾದವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು ಎಲ್ಲ ಅತಿಥಿಗಳಿಗೆ ಸತ್ಕರಿಸಿ ಗೌರವಿಸಲಾಯಿತು ತರಬೇತಿ ಪಡೆದ ಮಹಿಳೆಯರಿಗೆ ಪ್ರಮಾಣ ಪತ್ರ ವಿತರಣೆ ಮಾಡಲಾಯಿತು ಎಲ್ಲರಿಗೆ ಭೋಜನದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು ದರೋಜಿ ಮೇಡಮ್ ನಿರೂಪಣೆ ಮಾಡಿ ವಂದಿಸಿದರು ತೇಜ್ ಪ್ರಭು ನ್ಯೂಸ್ ಕನಗಲ That are my passion so as you know today is Valentine's Day and Valentine's Day is when we express our love for each other and my love for you, my women without you I am nothing So my love for you is so big and thank you for your skillful tenacity to try and overcome your own challenges to make beautiful things. In a beautiful way, with all of your energy and all of your heart. I really appreciate your efforts. And your leader, Sharda, is my best friend. And we have a 10 year anniversary today, so let's call it, it's our 10 year anniversary also, on Valentine's Day. We met 10 years ago in Goa. Uh, she was a small child who worked very hard, and uh, she found her way to entrepreneurship. And I am also an entrepreneur. So, I also found my way to entrepreneurship and we met each other. So, it is a marriage of entrepreneurship. And each one of you is also an entrepreneur. So, don't see yourself as working for someone. You're working for yourself. And you're building some of the skills for your life and you're teaching your children also how to work for themselves and how to empower themselves to a good future so i am just really blessed to know all of you i'm really blessed to be in this institution of education because education is the future of india without education uh, you know we will leave children behind so every child to be educated in this country every woman to be able to read and write just as good as men and, uh, and all positions and all possibilities are there for all children. That is my wish for this country. And thank you for having me here. And uh, I am just so happy to celebrate uh, our, our union. So thank you. Thank you. ಡೈರೆಕ್ಟ್ ಆದಕ್ ನಗರ ಪ್ರಸಿದ್ಧವಾದಂಥದ್ದು ಅಲ್ಲಿ ಈಗ ತಾವು ಯಾವ ಉತ್ತಮವಾದಂತಹ ಕಲೆಗಳಿಗೆ ಇರುವಂತಹ ಒಂದು ಭಾಗ್ಯ ನಿಮ್ ಜೀವನ ಕೊಟ್ಟು ಪರಿಪೂರ್ಣ ಆಗ್ತದೆ ಪರಿಪೂರ್ಣಲ್ಲೇ ಸಿಗದಿ ನೀವು ಮಾಡೋದ್ರಿಂದ ಇವತ್ತು ಅದ್ಭುತವಾದ ಕೆಲಸ ಇರಬೇಕು ನೋಡೋದು ಸಣ್ಣ ಹಳ್ಳಿತ್ೊಳದು ಚಿಕ್ಕೂ ಅಂದ್ರೆ ನಿಖ್ಯ ಸಣ್ಣ ಹಳ್ಳಿ ಅಂತ ಹಳ್ಳಿ ಒಬ್ಬ ಹೆಣ್ಮಗಳು ತೊಂದರೆ ಆಗ್ತಾ ನಿಮಗೆಲ್ಲ ನಿಮ್ಗೆಲ್ಲ ತೀರ್ಕೊಂಡು ಇನ್ನ ಒಟ್ಟಿಲಿದ್ದಾಗ ಕಷ್ಟಪಟ್ಟು ಇಲ್ಲಿವರೆಗೆ ಬಂದ್ರೆ ಯು ಎಸ್ ಎಷ್ಟ ಭಾರತ ಹೋಗ್ರೆ ಮಹಿಳೆ ಸಾಮಾನ್ಯ ಮಹಿಳೆಯರ ಪಾತ್ರ ನಾವು ಎಲ್ಲರೂ ಅರ್ಥ ಮಾಡ್ಕೊಂಡು ನಿಮ್ಗೆ ನಿಮಗ ಗೊತ್ತಿಲ್ಲ ನಿಮ್ಮ ಮುಖ್ಯ ಬುದ್ಧಿ ಗೊತ್ತಿಲ್ಲ ಗೊತ್ತಿಲ್ಲವಾದ ನನ್ನ ಹಲವಾರು ಜನ ಸಾವಿರಾರು ಜನ ಹಳ್ಳಿ ಆಗದ ಎನ್ ಬಡವರಲ್ಲ ಅವ್ರು ಏನಾದರೂ ಒಂದು ಉದ್ಯೋಗ ಕಲ್ಪಿಸ್ಕೊಡ್ಬೇಕಾ ಅದು ವಿಶೇಷವಾಗಿ ನಮ್ಮ ಭಾರತೀಯ ಕಲೆ ನಮ್ಮ ದೇಶದಲ್ಲಿ ನಮ್ಮ ನಾಡಿನಲ್ಲಿ ಕಲೆ ಅಂತ ಹೇಳೋದು ಅದೆಲ್ಲ ಇತ್ತು ಪ್ರಸ್ತುತಿ ಇರ್ತಾವೆಲ್ಲ ಚೆನ್ನಾಗಿ ನಾವು ಓಡಿದೇವು ಈಗ ಕೊಟ್ಟಾರೆ ನಮ್ಮ ಚೆನ್ನಾಗ ಇದ್ದಾಗ ನಮ್ಮ ತಾಯಿಯಂದ್ರಾಗಲಿ ನಮ್ಮ ಹೆಚ್ಚು ಮಾಡ್ತಾರೆ ಬಟ್ ಈಗೆಲ್ಲ ಎಲ್ಲರೂ ನೌಕರಿ ಬೇಕಾಗಿತ್ತು

शिक्षक दिनों ग शिक्षण मुख्य